ಈ ಬ್ಲ್ಯಾಕ್ ಟ್ರಿಪ್ಸ್ನ ನಾವು ಕಂಪ್ಲೀಟಾಗಿ ಸಂಪೂರ್ಣವಾಗಿ ಎಲಿಮಿನೇಟ್ ಮಾಡ್ಬೋದಾ, ತೆಗೆದಾಕ್ಬೋದಾ ಅಂತ ತಮ್ಮ ಗಮನಕ್ಕೆ ಮತ್ತು ಮಾಹಿತಿಗೆ ನಾನು ಹೇಳ್ತೀನಿ. ವೀಕ್ಷಕರೇ ನಮಸ್ತೆ. ಇವತ್ತು ನಾವು ಒಂದು ಪ್ರಾಬ್ಲಮ್ಯಾಟಿಕ್ ಮೆಣಸಿನ ಬೆಳೆಯ ತೋಟದಲ್ಲಿದ್ದೀವಿ. ಸೊ ಈಗ ನೀವು ನೋಡೋದಾದರೆ ಹಚ್ಚ ಹಸಿರಾಗಿ ಕಾಣ್ತಾ ಇರುವಂತಹ ಈ ಒಂದು ಮೆಣಸಿನ ಬೆಳೆಯಲ್ಲಿ ನಿಮಗೆ ಕೆಲವೊಂದಷ್ಟು ಸಮಸ್ಯೆಗಳು ಕಾಣದೆ ಹೋಗದೇ ಇರ್ಬೋದು ಮತ್ತು ಭಾಳಷ್ಟು ಜನ ರೈತರಿಗೆ ಅದು ತಿಳಿದಿದೆ. ನೀವು ನೋಡೋದಾದರೆ ಈ ಒಂದು ಚೆನ್ನಾಗಿ ಬೆಳೆದಿರುವಂಥ ಬೆಳೆಯಲ್ಲಿ ಮುದುಡು ರೋಗ, ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಈ ಒಂದು ಹೂವಿನಗಳಲ್ಲಿ ನೋಡೋದಾದರೆ ಬ್ಲ್ಯಾಕ್ ಟ್ರಿಪ್ಸ್ ಅಂತ ನಾವೇನು ಹೇಳ್ತೀವಲ್ವ, ನೋಡಿ ನಿಮ್ಗೆ ಕಾಣಿಸ್ತಾ ಇದೆ. ಸೊ ಬ್ಲ್ಯಾಕ್ ಟ್ರಿಪ್ಸ್ ಅಥವಾ ಕಪ್ಪು ಟ್ರಿಪ್ಸು, ಕಪ್ಪು ನುಸಿ ಅಂತೆಲ್ಲ ಹೇಳ್ತಾರೆ. ಸೊ ಅದರ ಸಮಸ್ಯೆ ಬಹಳ ಕಾಣಿಸ್ತಾ ಇದೆ. ಇದು ನಮ್ಮ ದೇಶಕ್ಕೆ ಹೇಗೆ ಬಂತು ಅಂದರೆ, ಇದು ನಮ್ಮ ದೇಶದ ಕೀಟನೇ ಅಲ್ಲ, ಇದು ಇಂಡೋನೇಷ್ಯಾ ಅನ್ನುವಂಥ ಒಂದು ದೇಶದಿಂದ ನಮ್ಮ ದೇಶಕ್ಕೆ ಬಂದಂಥದ್ದು. ಈ ಒಂದು ಬ್ಲ್ಯಾಕ್ ಟ್ರಿಪ್ಸು ನೀವು ನೋಡೋದಾದರೆ ಇದು ಯಾವಾಗ ನಮ್ಮ ಒಂದು ಐಡೆಂಟಿಫಿಕೇಷನ್ಗೆ ಬಂತು ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ನಮ್ಮ ಒಂದು ಐಡೆಂಟಿಫಿಕೇಷನ್ಗೆ ಇದು ಬಂದಿದ್ದರೂ ಕೂಡ ಅಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರವರೆಗೂ ಇದು ನಮಗೆ ದೊಡ್ಡ ಸಮಸ್ಯೆ ಅಂತಲೇ ಅನಿಸಿರಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತರ ನಂತರ ಇಪ್ಪತ್ತೊಂದು ಇಪ್ಪತ್ತೆರಡನ ಕಾಲಘಟ್ಟದಲ್ಲಿ ಏನಾಗುತ್ತೆ, ಅತ್ಯಂತ ದೊಡ್ಡ ಹೊರೆಯಾಗಿ ಇದು ರೈತರಿಗೆ ಮಾರ್ಪಾಡಾಗತ್ತೆ. ಸೊ ಇದು ಬಂದಿದೆ, ಇದರ ಸಮಸ್ಯೆ ಇಷ್ಟೆಲ್ಲ ಇದೆ, ಇದರಿಂದ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟಷ್ಟು, ಶೇಕಡ ನಲವತ್ತರಷ್ಟು ಇಳುವರಿ ಕಡಿಮೆ ಆಗುತ್ತೆ ಅಂತ ನಮಗೆ ಗೊತ್ತಿದೆ. ಆದರೆ ಇದನ್ನು ನಿರ್ವಹಣೆ ಮಾಡೋದು ಹೇಗೆ, ಇದು ನಮ್ಮ ತೋಟಕ್ಕೆ ಹೇಗೆ ಬಂತು ಅಂತ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ರೈತರಿಗೆ ಇಲ್ಲದೇ ಇರುವಂಥ ಕಾರಣ ಈ ವಿಡಿಯೋವನ್ನು ಮಾಡಿ ಇದರ ಮೂಲಕ ನಿಮಗೆ ಮಾಹಿತಿಯನ್ನು ತಲುಪಿಸುವಂಥ ಒಂದು ಪುಟ್ಟ ಪ್ರಯತ್ನ. ಸೊ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ನೀವು ಪ್ರೋತ್ಸಾಹ ಮಾಡಬೇಕು, ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಬೇಕು ಅಂತ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಸೊ ಹಾಗಾದರೆ ಈಗ ಈ ಒಂದು ಬ್ಲ್ಯಾಕ್ ಟ್ರಿಪ್ಸ್ ಬಂದಿರೋದಕ್ಕೆ ಕಾರಣ ಏನು ಅಂತ ಅನ್ನೋದಾದರೆ, ಮೊದಲನೇದಾಗಿ ಸಮಗ್ರವಾದಂಥ ಕೀಟ ನಿರ್ವಹಣೆ ಪದ್ಧತಿ ಅಂತ ನಾವೇನು ಹೇಳ್ತೀವಲ್ಲ ಅದನ್ನು ಫಾಲೋ ಮಾಡದೇ ಇರುವಂಥದ್ದು. ಎರಡನೇದಾಗಿ ನಾವು ಏನು ಇನ್ಸೆಕ್ಟಿಸೈಡ್ಸ್ ಅಥವಾ ಕೀಟನಾಶಕಗಳನ್ನು ಬಳಸ್ತೀವಲ್ವ, ಅತ್ಯಂತ ಹೆಚ್ಚು ಪ್ರಮಾಣ ಅಂದರೆ ನಿಯಮಿತ ಮತ್ತು ರೆಕಮೆಂಡೆಡ್ ಪ್ರಮಾಣದಲ್ಲಿ ಬಿಟ್ಟು ಅದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ನಾವು ಆ ಒಂದು ಕೀಟನಾಶಕಗಳನ್ನು, ಇನ್ಸೆಕ್ಟಿಸೈಡ್ಸ್ಗಳನ್ನ ಸ್ಪ್ರೇ ಮಾಡ್ತಾ ಇರೋದ್ರಿಂದ ಇದರ ಬಾಧೆ ಹೆಚ್ಚಾಗಿದೆ. ಹಾಗಾದರೆ ಈಗ ಇದನ್ನು ಕಂಟ್ರೋಲ್ ಮಾಡೋದು ಹೇಗೆ? ಮೊದಲನೇದಾಗಿ ನಾವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ರೈತರು ನೀವು ಔಷಧಿ ಅಂಗಡಿಗಳಿಗೆ ಹೋದಾಗ ಅವ್ರೇನು ಮಾಡ್ತಾರೆ, ಒಂದು ನಾಲ್ಕೈದು ಬಾಟ್ಲ್ಗಳನ್ನು ಎತ್ತಿಡ್ತಾರೆ. ಅವೆಲ್ಲವೂ ಕೂಡ ನಿಮಗೆ ಇನ್ಆರ್ಗ್ಯಾನಿಕ್ ಆಗಿರುತ್ತೆ, ಕೆಮಿಕಲ್ ಆಗಿರುತ್ತೆ. ಹಾಗೆ ಹಲವಾರು ಮಾಲಿಕ್ಯೂಲ್ಸ್ಗಳು ಬಂದಿದೆ, ಅದನ್ನೆಲ್ಲನೂ ಯೂಸ್ ಮಾಡಿ ಕೂಡ ನಿಮಗೆ ಅಷ್ಟು ಮಟ್ಟಕ್ಕೆ ಕಂಟ್ರೋಲು ಸಿಕ್ಕಿರೋದಿಲ್ಲ. ಇದ್ರ ಜೊತೆಗೆ ನಾವು ಹೇಳುವಂಥ ಈ ಒಂದು ಸಿಂಪಲ್ ಆದಂಥ ಪದ್ಧತಿಯನ್ನು ನೀವು ಮಾಡೋದ್ರ ಮೂಲಕ ಎಫೆಕ್ಟಿವ್ ಕಂಟ್ರೋಲ್ನ ನೀವು ಹೊಂದ್ಬೋದು ಅನ್ನುವಂಥದ್ದು ನಮ್ಮ ಅನಿಸಿಕೆ. ಮೊದಲನೇದಾಗಿ ಏನಪ್ಪ ಅಂತಂದರೆ, ಬೆವೇರಿಯಾ ಬ್ಯಾಸಿಯಾನ ಅನ್ನುವಂತಹ ಒಂದು ಬಯೋಲಾಜಿಕಲ್ ಕಂಟ್ರೋಲ್ ಮೆಥಡ್ ಇದೆ, ಬೆವೇರಿಯಾ ಬ್ಯಾಸಿಯಾನ, ಇದರ ಜೊತೆಗೆ ವರ್ಟಿಸೀಲಿಯಂ ಲೆಕಾನಿ ಅಂತ ಬರುತ್ತೆ, ಇದರ ಜೊತೆಗೆ ನೀಮ್ ಆಯಿಲ್, ಬೇವಿನ ಎಣ್ಣೆ, ಬೆವೇರಿಯಾ ಬ್ಯಾಸಿಯಾನ, ವರ್ಟಿಸೀಲಿಯಂ ಲೆಕಾನಿ ಮತ್ತು ಬೇವಿನ ಎಣ್ಣೆ, ಈ ಮೂರು ಮಿಶ್ರಣವನ್ನು ನೀವು ಮಾಡಿಕೊಂಡು ಸ್ಪ್ರೇ ಮಾಡೋದ್ರ ಮೂಲಕ ನೀವೇನು ಮಾಡ್ಬೋದು, ಈ ಕಪ್ಪು ನುಸಿ ಅನ್ನೋದೇನಿದೆಯಲ್ಲ ತಕ್ಕ ಮಟ್ಟಕ್ಕೆ ಹತೋಟಿ ಕ್ರಮಗಳನ್ನ ತರ್ಬೋದು. ರೈತರೇ, ನಿಮ್ಮಲ್ಲಿ ಇನ್ನೊಂದು ಸಮಸ್ಯೆ ಮೂಡಿಬರುತ್ತೆ. ಏನಪ್ಪ ಅಂತಂದರೆ, ಈ ಬ್ಲ್ಯಾಕ್ ಟ್ರಿಪ್ಸ್ನ ನಾವು ಕಂಪ್ಲೀಟಾಗಿ ಸಂಪೂರ್ಣವಾಗಿ ಎಲಿಮಿನೇಟ್ ಮಾಡ್ಬೋದಾ, ತೆಗೆದಾಕ್ಬೋದಾ ಅಂತ ತಮ್ಮ ಗಮನಕ್ಕೆ ಮತ್ತು ಮಾಹಿತಿಗೆ ನಾನು ಹೇಳ್ತೀನಿ. ಅದನ್ನು ಕಂಪ್ಲೀಟಾಗಿ ನಾವು ನಿರ್ವಹಣೆ ತೆಗೆದಾಕ್ಲಿಕ್ಕಾಗಲ್ಲ. ಸೊ ಏನಿದೆ ಇರುವಂಥದ್ದನ್ನು ನಾವೇನು ಮಾಡ್ಬೋದು, ಪಾಪ್ಯುಲೇಷನ್ನ ಕಡಿಮೆ ಮಾಡ್ಕೋಬೋದು. ಅದಕ್ಕೇನಾಗತ್ತೆ, ನೀವು ರಾಸಾಯನಿಕಗಳನ್ನು ಬಳಸ್ತಿರ್ತೀರಿ, ಅದರ ಜೊತೆಗೆ ಇಂಟರ್ವೆಲ್ಗಳಲ್ಲಿ ಮಧ್ಯಂತರದಲ್ಲಿ ಒಮ್ಮೆ ಈ ರೀತಿ ಈ ಬೆವೆರಿಯಾ ಬ್ಯಾಸಿಯಾನ, ವರ್ಟಿಸಿಲಿಯಂ ಲೆಕಾನಿ ಮತ್ತು ನೀಮ್ ಆಯಿಲ್ ನಾನು ಏನು ಹೇಳಿದ್ನಲ್ಲ, ಸೊ ನೀಮ್ ಆಯಿಲ್ ಅದು ಹತ್ತು ಸಾವಿರ ಪಿ ಪಿ ಎಮ್ ಆದರೆ ಇನ್ನೂ ಒಳ್ಳೆಯದು. ಸೊ ಇದನ್ನು ಕಾಂಬಿನೇಷನ್ ಮಾಡಿಕೊಂಡು ನೀವು ಸ್ಪ್ರೇ ಮಾಡೋದ್ರ ಮೂಲಕ ತಕ್ಕ ಮಟ್ಟಿಗೆ ಖರ್ಚನ್ನು ಕಡಿಮೆ ಮಾಡ್ಕೋಬೋದು, ಅದರ ಜೊತೆಗೆ ಏನಪ್ಪ ಅಂತಂದರೆ ಹತೋಟಿನೂ ಕೂಡ ಮಾಡ್ಕೋಬೋದು ಅನ್ನುವಂಥದ್ದು. ಸೊ ಹಾಗಾದರೆ ಇವತ್ತು ಈ ಒಂದು ತ್ರಿಪ್ಸ್ನ ನೋಡೋಣ. ನಾವು ಇಲ್ಲಿ ಬೆಳೆ ಇದೆ, ಖಂಡಿತವಾಗಿ ಇದರಲ್ಲಂತೂ ಇರಲೇಬೇಕು ಅಂತ ನನ್ನ ಒಂದು ಅನಿಸಿಕೆ ಇದೆ.